ಅಂತ ಸರ್, ಈಗ MLA, MP ಕೆಲವೊಂದು ಪೊಲಿಟಿಷಿಯನ್ಸ್ ಗಳಿಗೆ ಒಂದ್ ಸ್ವಲ್ಪ ಒಂದು 2-3 ಲಕ್ಷ ಸಂಬಳ ಇರ್ಬೇಕಾದ್ರೆ ಅವ್ರು ಯಾಕೆ ಸುಮಾರು ಕೋಟಿಗಟ್ಟಲೆ ಖರ್ಚು ಮಾಡಿ ಎಲೆಕ್ಷನ್ ವಿನ್ ಆಗ್ತಾರೆ?
ದುಡ್ಡು ಕೊಡ್ತಾರೆ ಗೆಲ್ಬೇಕಂತ.
ಸರ್, ಅಲ್ಲ, ಅಲ್ಲಿ
ಅದು ನನ್ನ ಅನಿಸಿಕೆಯಲ್ಲಿ ಅದು ಕರಪ್ಷನ್. ಈ ಐದು ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಅದು ಕರಪ್ಷನ್. ಮತ ಹಾಕಕ್ಕಾಗಿ ಗ್ಯಾರಂಟಿ ಕೊಡ್ತಾ ಇದ್ದಾರೆ, ಅದು ಕರಪ್ಷನ್. ಅಷ್ಟು ಮಾತ್ರ ಅಲ್ಲ, ಇವತ್ತಿನ ಪರಿಸ್ಥಿತಿಯಲ್ಲಿ ಕೊಡುವಂತದ್ದು ಕೂಡ ಹಣ, ಅದು ಮಿಕ್ಕಿದ ಪ್ರಜೆಗಳು ಕೊಟ್ಟ ಹಣ. ಎಲೆಕ್ಟ್ರಿಸಿಟಿ ಜಾಸ್ತಿ ಆಗಿದೆ, ನೀರಿನ ಖರ್ಚು ಜಾಸ್ತಿ ಆಗಿದೆ, ಮತ್ತೆ ಬಸ್ ಚಾರ್ಜಸ್ ಜಾಸ್ತಿ ಆಗಿದೆ, ಎಲ್ಲ ಜಾಸ್ತಿ ಆಗಿದೆ. ಅದರಿಂದಾಗಿ ಈ ಗ್ಯಾರಂಟಿಗಳು, ಅದು ಆ ಪಕ್ಷ ಅಂತ ಈ ಪಕ್ಷ ಅಂತ ಅಲ್ಲ, ಈ ಕಡೆ ಬೇರೆಯವ್ರು ಮಾಡ್ತಾ ಇದ್ದಾರೆ, ಮಹಾರಾಷ್ಟ್ರದಲ್ಲಿ ಇಲ್ಲೆಲ್ಲ ಮಿಕ್ಕಿದವರು ಮಾಡ್ತಾ ಇದ್ದಾರೆ. ಅದು ಕಾನೂನಿನಲ್ಲಿ ನನ್ನ ಅನಿಸಿಕೆಯಲ್ಲಿ ಭ್ರಷ್ಟಾಚಾರ. ಯಾವುದೇ ಒಂದು ಸರ್ಕಾರಿ ಕೆಲಸದಲ್ಲಿ ಹಣ ಕೊಟ್ಟು ಕೆಲಸ ಮಾಡಿಸುವುದು ತಪ್ಪು, ಹಣ ತಗೊಂಡು ಕೆಲಸ ಮಾಡಿಸುವುದು ತಪ್ಪು.